ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 7483811663. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ. ನಾಗಮಂಗಲದ ಟೌನ್ ನಿವಾಸದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಎಲ್ ಆರ್ ಶಿವರಾಮೇಗೌಡ, ಕೆಪಿಸಿಸಿ ವಕ್ತಾರರು, ಮಾಜಿ ಸಂಸದರು, ಮಾಧ್ಯಮ ಸಲಹೆಗಾರರು, ಕಾಂಗ್ರೆಸ್ ಇವರ ಸ್ವಗೃಹದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಕೆಲವು ಮಾಹಿತಿಗಳನ್ನು ಮನದಟ್ಟು ಮಾಡಿದ್ರು. ಹೆಣ್ಣು ಮಕ್ಕಳಿಗೆ ಗೃಹಲಕ್ಷ್ಮಿ ಯೋಜನೆ, ಶಕ್ತಿ ಯೋಜನೆ, ಅವರ ಸ್ವಾವಲಂಬದ ಬಗ್ಗೆ ಬಹಳ ಕಾಳಜಿ ವಹಿಸಿದ್ದು ನಮ್ಮ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್. ಇತ್ತೀಚೆಗೆ ಹೆಣ್ಣು ಮಕ್ಕಳಿಗೆ ಕಚೇರಿಯಲ್ಲಿ ಕೆಲಸ ಮಾಡುವ ಹೆಣ್ಣು ಮಕ್ಕಳಿಗೆ ಮುಟ್ಟಿನ ರಜೆಯನ್ನ ನೀಡಬೇಕು ಎಂದು ಮಾಡಿದ್ದು, ಇದು ಹೆಣ್ಣು ಮಕ್ಕಳಿಗೆ ಬಹಳ ಒಳ್ಳೆಯ ಸುದ್ದಿ. ಹಾಗೂ ಈ ನಿಟ್ಟಿನಲ್ಲಿ ಬಿಆರ್ ಎಲೆಕ್ಷನ್ ಘೋಷಣೆಯಾಗಿದೆ. ಕಾಂಗ್ರೆಸ್ ಇಂಡಿಯಾಗೆ 100ಕ್ಕೂ 100 ಭಾಗ ಅಧಿಕಾರವನ್ನ ಹಿಡಿತಕ್ಕದ್ದು ನನಗೆ ವಿಶ್ವಾಸವಿದೆ ಎಂದು ಹೇಳಿದ್ರು. ಈ ನಿಟ್ಟಿನಲ್ಲಿ ನಾಗಮಂಗಲದಲ್ಲಿ ಯಾವುದೇ ಸ್ಥಾನಮಾನ ಇಲ್ಲ ಎಂಬುದರ ಪ್ರಶ್ನೆಗೆ ಅದರ ಬಗ್ಗೆ ಅವರ ಅಭಿಪ್ರಾಯ ಈ ರೀತಿ ಹಂಚಿಕೊಂಡ್ರು. ನಾಗಮಂಗಲ ಕ್ಷೇತ್ರಕ್ಕೆ ಮಂತ್ರಿಗಿರಿಯನ್ನೇ ನೀಡಿದ್ದಾರೆ, ಬೇರೆ ಇನ್ನು ಯಾವ ಸ್ಥಾನ ಬೇಕು ಎಂದು ಹೇಳಿದ್ರು. ಎಲ್ಲದರಲ್ಲೂ ಸಹ ಚಲುವರಾಯಸ್ವಾಮಿರವರೇ ಇದ್ದಾರೆ, ಅದಕ್ಕಿಂತ ನಮಗೆ ಬೇರೆ ಇನ್ನು ಯಾವ ಸ್ಥಾನ ಬೇಕು ಎಂದರು. ಮತ್ತು ಇದೇ ಸಂದರ್ಭದಲ್ಲಿ ಬಿಗ್ ಬಾಸ್ ವಿಚಾರಣೆಗೆ ಬರುವುದು ಅಂದ್ರೆ ಈ ಪ್ರಶ್ನೆಗೆ ಉತ್ತರ ಯಾವುದೇ ಕಾರಣಕ್ಕೂ ಸರ್ಕಾರ ಹಸ್ತಕ್ಷೇಪ ಮಾಡುವುದಿಲ್ಲ, ಅದಕ್ಕಿಂತ ನಮಗೆ ಬೇರೆ ಇನ್ನು ಯಾವ ಸ್ಥಾನ ಬೇಕು ಎಂದರು. ಮತ್ತು ಇದೇ ಸಂದರ್ಭದಲ್ಲಿ ಬಿಗ್ ಬಾಸ್ ವಿಚಾರಣೆಗೆ ಬರುವುದು ಅಂದ್ರೆ ಈ ಪ್ರಶ್ನೆಗೆ ಉತ್ತರ ಯಾವುದೇ ಕಾರಣಕ್ಕೂ ಸರ್ಕಾರ ಹಸ್ತಕ್ಷೇಪ ಮಾಡುವುದಿಲ್ಲ. ಅಧಿಕಾರಿಗಳು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲೆಲ್ಲಿ ಲೋಪದೋಷ ಆಗುತ್ತಿದೆಯೋ ಆಗ ನೀವೇ ಪತ್ರಿಕೆಯವರು ಕೇಳುತ್ತೀರಾ. ಬಿಗ್ ಬಾಸ್ ಇದೊಂದು ಕಲೆ, ಯಾರೂ ಸಹ ಬೇಜಾರು ಮಾಡಿಕೊಳ್ಳಬಾರದು ಎಂದು ಬಿಗ್ ಬಾಸ್ ನಡೆಸಲು ಅವಕಾಶ ಮಾಡಿದೆ. ಬಿಗ್ ಬಾಸ್ ಎಂಬುದು ದೊಡ್ಡ ಕಾರ್ಯಕ್ರಮ. ಈ ಹಿಂದಿನ ದಿನಗಳಲ್ಲಿ ಅಮಿತಾಬ್ ಬಚ್ಚನ್, ದೊಡ್ಡ ದೊಡ್ಡ ದಿಗ್ಗಜರು ಅವರುಗಳು ಮಾಡಿದ್ದು ಈ ತರಹದ ಕಾರ್ಯಕ್ರಮ ರಾಜ್ಯಮಟ್ಟದ ದೊಡ್ಡ ಕಾರ್ಯಕ್ರಮ ನಮ್ಮಲ್ಲೂ ಸಹ ರಾಜ್ಯ ಮಟ್ಟಕ್ಕೆ ಬಂದಿದೆ. ಬಿಗ್ ಬಾಸ್ಗೆ ಬರ್ತಕ್ಕಂತಹ ಪ್ರತಿಭೆಗಳು ಬೇಕಾದಷ್ಟು ಕಾರ್ಯಕ್ರಮಗಳು ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಎಲ್ಲ ಕಾರ್ಯಕ್ರಮಗಳು ಅದಕ್ಕೆ ಮನೋರಂಜನೆ ಮತ್ತು ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮ ಮುಂದೆ ತೆರೆದಿಡುವ ಪ್ರಯತ್ನ. ಈ ಕಾರ್ಯಕ್ರಮಕ್ಕೆ ಅಡ್ಡಿಯಾಗುವುದು ಬೇಡ ಎಂದು ಎಲ್ ಆರ್ ಶಿವರಾಮೇಗೌಡ ಅವರು ಅವರ ಮನದಾಳದ ನುಡಿಗಳನ್ನ ಬಿತ್ತರು. ಈ ಕಾರ್ಯಕ್ರಮದ ಉಪಸ್ಥಿತರು ಮಂಚೇಗೌಡರು, ಬಿದಿರಿನ ಕೆರೆ, ಟಿಕೆ ರಾಮೇಗೌಡರು, ಲಾಯರ್ ಸೋಮು, ಹೇಮರಾಜ್, ಸಿಜಿ ಕುಮಾರ್ ಹಾಗೂ ಚನ್ನಪ್ಪ ಇತರರು. ವರದಿ ರಾಜೇಶ್ ವಿಆರ್, ವಿಆರ್ ನ್ಯೂಸ್ ಪ್ರಧಾನ ಸಂಪಾದಕರು, ಮಂಡ್ಯ ಜಿಲ್ಲೆ.
ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 7483811663. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.